ಶ್ರೀಹರಿಯನ್ನು ಸ್ತುತಿಸಿ ಎಲ್ಲಕ್ಕಿಂತ ದೊಡ್ಡದಾದ ಜ್ಞಾನ ಮತ್ತು ಭಕ್ತಿಯನ್ನು ಕೊಡು. ನನ್ನ ಮುಂದೆ ಬಂದು ಅಂದವರೆಲ್ಲ ಅಂದಣವೇರಲಿ, ಹಿಂದೆ ಬಂದು ಬೈದವರೆಲ್ಲ ಚೆನ್ನಾಗಿರಲಿ, ಸರ್ವರೂ ಲೋಕದಲ್ಲಿ ಚೆನ್ನಾಗಿ ಬಾಳಲಿ ಎಂದು ಶ್ರೀಹರಿಯನ್ನು ಕೇಳೋಣ. ರಚನೆ ನೆಲೆ ಆದಿಕೇಶವ.
Yenu olle shri hari ನಿನ್ನ ಸ್ತುತಿಸಿ ಕೇಳೋದು, ಜ್ಞಾನ ಭಕ್ತಿ ಕೊಡೋ ಎನಗಿದೊಂದೇ ದೊಡ್ಡದು, ಎನಗಿದೊಂದೇ ದೊಡ್ಡದು. ಏನು ಒಲ್ಲೆ ಶ್ರೀ ಹರಿ ನಿನ್ನ ಸ್ತುತಿಸಿ ಕೇಳೋದು, ಜ್ಞಾನ ಭಕ್ತಿ ಕೊಡೋ ಎನಗಿದೊಂದೇ ದೊಡ್ಡದು, ಎನಗಿದೊಂದೇ ದೊಡ್ಡದು. ಮುಂದೆ ನನ್ನ ಅಂದವರೆಲ್ಲ ಅಂದಣ ಮೇರಲಿ, ಹಿಂದೆ ನನ್ನ ಬೈದವರೆಲ್ಲ ಚೆನ್ನಾಗಿರಲಿ. ಮುಂದೆ ನನ್ನ ಅಂದವರೆಲ್ಲ ಅಂದಣ ಮೇರಲಿ, ಹಿಂದೆ ನನ್ನ ಬೈದವರೆಲ್ಲ ಚೆನ್ನಾಗಿರಲಿ. ಕುಂದು ಇಟ್ಟವರೆಲ್ಲ ಕುದುರೆ ಕಟ್ಟಿ ಬಾಳಲಿ, ಕುಂದು ಇಟ್ಟವರೆಲ್ಲ ಕುದುರೆ ಕಟ್ಟಿ ಬಾಳಲಿ. ಬಂದು ವರ್ಗವರಿಗೆ ಭತ್ತದ ಗದ್ದೆ ಬೆಳೆಯಲಿ, ಭತ್ತದ ಗದ್ದೆ ಬೆಳೆಯಲಿ. ಏನು ಒಲ್ಲೆ ಶ್ರೀ ಹರಿ ನಿನ್ನ ಸ್ತುತಿಸಿ ಕೇಳೋದು, ಜ್ಞಾನ ಭಕ್ತಿ ಕೊಡೋ ಎನಗಿದೊಂದೇ ದೊಡ್ಡದು, ಎನಗಿದೊಂದೇ ದೊಡ್ಡದು. ಕ್ಷಣಕ್ಕೊಂದು ನೇವದಿಂದ ಕಾಡಿದವರಿಗೆ ಕನ್ಯಾದಾನ ಮಾಡಿದ ಪುಣ್ಯ ಬರಲಿ ಅವರಿಗೆ. ಕ್ಷಣಕ್ಕೊಂದು ನೇವದಿಂದ ಕಾಡಿದವರಿಗೆ ಕನ್ಯಾದಾನ ಮಾಡಿದ ಪುಣ್ಯ ಬರಲಿ ಅವರಿಗೆ. ಜಂಬದಿಂದ ಸುತ್ತಿ ಬಾಧೆ ಪಡಿಸಿದವರಿಗೆ, ಜಂಬದಿಂದ ಸುತ್ತಿ ಬಾಧೆ ಪಡಿಸಿದವರಿಗೆ, ಹೆಣ್ಣು ಗಂಡು ಮಕ್ಕಳು ಎರಡು ಆಗಲಿ ಅವರಿಗೆ, ಮಕ್ಕಳು ಆಗಲಿ ಅವರಿಗೆ. ಏನು ಒಲ್ಲೆ ಶ್ರೀ ಹರಿ ನಿನ್ನ ಸ್ತುತಿಸಿ ಕೇಳೋದು, ಜ್ಞಾನ ಭಕ್ತಿ ಕೊಡು ಎನಗಿದೊಂದೇ ದೊಡ್ಡದು, ಎನಗಿದೊಂದೇ ದೊಡ್ಡದು. ಜನರೊಳಗೆ ಮಾನಭಂಗ ಮಾಡಿದವರಿಗೆ ಜೇನುತುಪ್ಪ ಸಕ್ಕರೆ ಊಟ ಆಗಲಿ ಅವರಿಗೆ. ಜನರೊಳಗೆ ಮಾನಭಂಗ ಮಾಡಿದವರಿಗೆ ಜೇನುತುಪ್ಪ ಸಕ್ಕರೆ ಊಟ ಆಗಲಿ ಅವರಿಗೆ. ಹಾನಿ ಬಾರದಂತ ಲೋಕ ಬರಲಿ ಅವರಿಗೆ, ಹಾನಿ ಬಾರದಂತ ಲೋಕ ಬರಲಿ ಅವರಿಗೆ. ಮಹಾನುಭಾವ ಮುಕ್ತಿ ಕೊಡುವ ಆದಿಕೇಶವ, ಮೇಲೆ ಆದಿಕೇಶವ. ಏನು ಒಲ್ಲೆ ಶ್ರೀ ಹರಿ ನಿನ್ನ ಸ್ತುತಿಸಿ ಕೇಳೋದು, ಜ್ಞಾನ ಭಕ್ತಿ ಕೊಡು ಎನಗಿದೊಂದೇ ದೊಡ್ಡದು, ಎನಗಿದೊಂದೇ ದೊಡ್ಡದು, ಎನಗಿದೊಂದೇ ದೊಡ್ಡದು.
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿಯವರೆಗೂ ನಮಸ್ತೆ.